ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶಾಂತಿ ತನಗೆ ಬಂದಿರೋ ಸಮಸ್ಯೆಗೆ ನೆಲದಲ್ಲಿ ಕೂತು ಊಟ ಮಾಡೋ ವ್ರತ ಮಾಡ್ತಿರ್ತಾಳೆ. ಕಸ್ತೂರಿನೂ ಜೊತೆಲಿರ್ತಾಳೆ. ಏನು ಶಾಂತಿ, ನಿನಗೆ ಬಂದಿರೋ ಸಮಸ್ಯೆಗೆ ನನ್ನನ್ನು ವ್ರತ ಮಾಡೋಕೆ ಕರ್ಕೊಂಡು ಬಂದಿದೀಯಲ್ಲ ಅಂತಾಳೆ. ಪ್ರಾಬ್ಲಮ್ ಶುರುವಾಗಿದ್ದು ನಿನ್ನ ಮನೆಯಿಂದನೇ, ಅದಕ್ಕೆ ನೀನು ಮೊದಲು ತಿನ್ನು ಅಂತಾಳೆ ಶಾಂತಿ. ಅವರು ವ್ರತ ಮಾಡ್ತಿರುವಾಗಲೇ ಕುಸುಮ ಅವರು ಅಲ್ಲಿಗೆ ಬರ್ತಾರೆ. ಪುರೋಹಿತರಿಗೆ ಹೂ ತಗೊಂಡೋಗಿ ಕೊಡ್ತಿರೋವಾಗ ಅವರು ಬಮ್ಮ, ಇವರು ನಿಮ್ಮ ಬೀಗ್ರಲ್ವಾ ಅಂತ ಕೇಳ್ತಾರೆ. ಏನು ಕಷ್ಟನೋ ಏನೋ ವ್ರತ ಮಾಡ್ತಿದಾರಲ್ಲ ಅಂತಾರೆ ಕುಸುಮ. ಮೀನಾ ಅಂತ ಒಳ್ಳೆ ಹುಡುಗಿಗೆ ಎಷ್ಟೊಂದು ಕಷ್ಟ ಕೊಟ್ಟಿದ್ದಾರೆ ಇವರು. ಒಳ್ಳೆಯವ್ರಿಗೆ ಕಷ್ಟ ಕೊಟ್ಟರೆ ಭಗವಂತ ಸುಮ್ಮನೆ ಬಿಡ್ತಾನ ಹಾಗಂತ ಪುರೋಹಿತರು ಹೇಳ್ತಿರುವಾಗ ಕುಸುಮ ಅವರು, ಅದೆಲ್ಲ ಅವ್ರವ್ರ ಗುಣ ಸ್ವಾಮಿಗಳೇ, ಅದಕ್ಕೆ ಅಂತ ನಾವೇನು ಮಾಡೋಕ್ಕಾಗುತ್ತೆ, ಅವ್ರು ಬಂದರೆ ಚೆನ್ನಾಗಿ ಅರ್ಚನೆ ಮಾಡಿಕೊಟ್ಬಿಡಿ ಅಂತಾರೆ ಕುಸುಮ. ಇದನ್ನೇ ಅಮ್ಮ ನಿಮ್ಮ ಒಳ್ಳೆ ಗುಣ ಅಂತ ಹೇಳುದು, ಅವ್ರು ಬಂದರೆ ನಾನು ಚೆನ್ನಾಗೇ ಪೂಜೆ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ ಸ್ವಾಮಿಗಳು. ಸ್ವಾಮಿಗಳೇ ನಾನಿನ್ನು ಬರ್ತೀನಿ ಅಂತ ಶಾಂತಿ ಹತ್ರ ಬರ್ತಿರುವಾಗ ಶಾಂತಿ ಶಾಂತಿ ಬೀಗರು ಬರ್ತಿದ್ದಾರೆ ಕಣೆ ಅಂತ ಕಸ್ತೂರಿ ಹೇಳ್ತಾರೆ. ಅಯ್ಯಯ್ಯೋ ಬೀಗ್ರ ಅಂತ ಹೇಳಿ ಶಾಂತಿ ತಿರುಗಿ ನೋಡ್ತಾಳೆ. ಅಲ್ಲಿ ಕುಸುಮ ಬಂದಿರ್ತಾರೆ. ಕಸ್ತೂರಿ ಕುಸುಮ ಅವ್ರನ್ನ ಹೇಗಿದ್ದೀರಾ ಅಂತ ಕೇಳ್ತಾರೆ. ಚೆನ್ನಾಗಿದ್ದೀನಿ ಅಂತಾರೆ. ಏನಿದು ನೆಲದಲ್ಲಿ ಊಟ ಮಾಡೋ ವ್ರತ ಮಾಡ್ತಿದ್ದೀರಲ್ಲ, ಮನೆಯಲ್ಲಿ ಯಾರಿಗಾದ್ರೂ ಹುಷಾರಿಲ್ವಾ ಅಂತ ಕೇಳ್ತಾರೆ ಕುಸುಮ. ಅಲ್ಲಿ ಶಾಂತಿ ಅದೆಲ್ಲ ಏನೂ ಇಲ್ಲ ಅಂತಾಳೆ. ಸುಮ್ಮನೆ ಯಾರು ಈ ಥರ ವ್ರತ ಮಾಡಲ್ಲ, ಯಾರ ತುಂಬ ಕಷ್ಟ ಇರೋರು ಮಾತ್ರ ಈ ಥರ ವ್ರತ ಮಾಡೋದು ಅಂತ ಕುಸುಮ ಹೇಳ್ತಾರೆ. ಏನಕ್ಕೆ ಬಿರಿಗ್ರೆ ಈ ಥರ ವ್ರತ ಅಂತ ಕೇಳುವಾಗ ಕಸ್ತೂರಿ ಅದೇನೂ ಇಲ್ಲ, ಶಾಂತಿ ನಡೆಸ್ತಾಳಲ್ಲ ಡ್ಯಾನ್ಸ್ ಕ್ಲಾಸು ಅಂತ ಹೇಳೋಕ್ ಹೋಗ್ತಾಳೆ. ಏ ಕಸ್ತೂರಿ, ಯಾರೇನೇ ಕೇಳಿದ್ರು ಹೇಳ್ಬಿಡ್ತೀಯಾ? ಅವ್ರಿಗೆ ಅವಶ್ಯಕತೆ ಇಲ್ಲದೆ ಇರೋ ವಿಷಯದಲ್ಲಿ ಇವ್ರು ತಲೆ ಇಟ್ಟು ಕೇಳ್ತಿದ್ದಾರೆ, ಹಾಗಂತ ನೀನು ಹೇಳ್ಬಿಡೋದಾ? ಶಾಂತಿ ಹಾಗಂತಿರುವಾಗ ಕಸ್ತೂರಿ, ಅಲ್ಲ ಶಾಂತಿ, ಏನಕ್ಕೆ ವ್ರತ ಮಾಡ್ತಿದ್ದೀರಾ ಅಂತ ಕೇಳಿದ್ರಲ್ಲ ಅದಕ್ಕೆ ಹೇಳಕೊಟ್ಟೆ ಅಂತಾರೆ. ಡ್ಯಾನ್ಸ್ ಕ್ಲಾಸಲ್ಲಿ ರತಿ ಮದನ್ ಅಂತ ಒಂದು ಹುಡುಗ ಹುಡುಗಿ ಅಂತ ಮತ್ತೆ ಹೇಳಕ್ ಹೋಗ್ತಾಳೆ. ನಿಲ್ಸು ಅಂತ ಹೇಳ್ತಿದ್ದೀನಲ್ಲ ಕಸ್ತೂರಿ, ಇದನ್ನೆಲ್ಲ ತಿಳ್ಕೊಂಡು ನೀವೇನ್ ಮಾಡ್ತೀರಾ ಅಂತ ಕುಸುಮಾಗ್ ಹೇಳ್ತಾಳೆ ಶಾಂತಿ. ಹಾಗಲ್ಲ ಬೀಗ್ರೆ, ಮನೆಯಲ್ಲಿ ಏನಾದರೂ ಸಮಸ್ಯೆ ಇದ್ರೆ ಈ ಥರ ವ್ರತ ಮಾಡೋದು, ನಮ್ಮ ಮನೆಯಲ್ಲಿ ಅಂಥ ಸಮಸ್ಯೆ ಏನಿದೆ ಅಂತ ಕೇಳಕ್ ಬಂದೆ ಅಂತಾರೆ. ಅಂದರೆ ಏನಾದರೂ ಸಮಸ್ಯೆ ಇದ್ರೆ ನಿಮಗೆ ಖುಷಿ ಆಗುತ್ತಲ್ವಾ ಅಂತಾಳೆ ಶಾಂತಿ. ಅಯ್ಯಯ್ಯೋ, ನಮ್ಮ ಮನೆಯಲ್ಲಿ ಕಷ್ಟ ಬಂದರೆ ನಾವು ಹೇಗೆ ಸಂತೋಷ ಪಡೋಕ್ಕಾಗುತ್ತೆ ಬೀಗ್ರೆ ಅಂತಾರೆ ಕುಸುಮ. ನೀವೇನು ಕೆಲ್ಸಕ್ಕೆ ಬಂದಿದ್ದೀರೋ ಆ ಕೆಲಸ ನೋಡಿಕೊಂಡು ಸುಮ್ಮನೆ ಹೋಗಿ, ಮೂರೊತ್ತು ದೇವಸ್ಥಾನದಲ್ಲೇ ಇರ್ತೀರಲ್ಲ, ಇದೆಲ್ಲ ಅರ್ಥ ಆಗಲ್ವಾ ನಿಮಗೆ? ಈಗ ಏನಕ್ಕೆ ನೀವು ಬಂದಿರೋದು ಇಲ್ಲಿಗೆ ಅಂತಾಳೆ ಶಾಂತಿ. ದೇವ್ರಿಗೆ ಹೂ ಕೊಡೋಕೆ ಬಂದಿದ್ದೀನಿ ಅಂತಾರೆ ಕುಸುಮ. ಆ ಕೆಲಸ ನೋಡ್ಕೊಂಡು ಸುಮ್ಮನೆ ಹೋಗಿ, ಸುಮ್ಮನೆ ಬೇಕಿಲ್ದಿರೋದೆಲ್ಲನೂ ಕೇಳ್ಕೊಂಡು ಬಂದ್ಬಿಟ್ರು ಅಂತೇಳಿ ಶಾಂತಿ ಊಟ ಮಾಡ್ತಿರ್ತಾಳೆ. ಅವಳ ಪಾಡ್ಗವಳು ಊಟ ಮಾಡ್ತಿರುವಾಗ ಬಾಯಲ್ಲಿ ಏನೋ ಸಿಗುತ್ತೆ ಹಾ ಅಂತ ಶಾಂತಿ ಕೂಕೋತಾಳೆ. ಅಯ್ಯೋ ಬೀಗ್ರೆ ಏನಾಯ್ತು ಅಂತ ಕುಸುಮ ಕೇಳ್ತಾರೆ. ಶಾಂತಿ ಮತ್ತೆ ಕೋಪ ಮಾಡ್ಕೊಂಡು ಈಗ ನೀವೇನಕ್ಕೆ ಬಂದ್ರಿ ಅಂತ ಕೇಳ್ತಾಳೆ. ದೇವ್ರಿಗೆ ಹೂ ಕೊಡೋಕ್ಕಾಗಿ ಬಂದೆ ಅಂತಾರೆ. ನಾನೀಗ ಹೋಗು ಅಂತ ಹೇಳ್ದೆ ಅಲ್ವಾ, ಯಾವುದಾದ್ರೂ ಕಷ್ಟ ಅಂತ ಹೇಳಿದ ತಕ್ಷಣ ಮನ್ಸಲ್ಲೇ ಖುಷಿ ಪಟ್ಕೊಂಡು ನಿಮ್ಮ ಮಗಳ ಜೊತೆ ಫೋನಲ್ಲಿ ಮಾತಾಡ್ಕೊಂಡು ಜೋರ್ ಜೋರಾಗಿ ನಗೋಕ್ಕೋಸ್ಕರ ಇಲ್ಲಿ ನಿಂತಿದ್ದೀರಾ? ಶಾಂತಿ ಹಾಗಂತಿರುವಾಗ ಹಾಗೇನಿಲ್ಲ ಬೀಗ್ರೆ, ನಾನು ಯಾಕೆ ಹಾಗೆಲ್ಲ ಅನ್ಕೊಳ್ಳಿ ಹಾಗಂತ ಕುಸುಮ ಹೇಳ್ತಾರೆ. ಅದೆಲ್ಲ ಏನು ಬೇಡ ಅಂದಮೇಲೆ ಇಲ್ಲಿ ಯಾಕೆ ನಿಂತಿದ್ದೀರಾ, ಮೊದಲು ಇಲ್ಲಿಂದ ಹೋಗಿ ಅಂತಾಳೆ ಶಾಂತಿ. ಶಾಂತಿ ಹಾಗಂದಿದ ತಕ್ಷಣ ಕುಸುಮ ಅಲ್ಲಿಂದ ಹೋಗ್ಬಿಡ್ತಾರೆ. ಏನ್ ಶಾಂತಿ ನೀನು, ಅವ್ರು ನಿಮ್ ಬೀಗ್ರಲ್ವಾ, ಏನು ಅತ್ತ ಅಂತ ವಿಚಾರ್ಸಕ್ ಬಂದಿದ್ರು, ನೀನ್ ಆ ರೀತಿಯೆಲ್ಲ ಮಾತಾಡ್ಬಿಟ್ಟಲ್ಲ ಅಂತಾರೆ ಕಸ್ತೂರಿ. ಅವ್ರೇನು ವಿಚಾರ್ಸಕ ಬಂದ್ರು, ನನ್ನನ್ನು ನೋಡಿ ಖುಷಿಪಟ್ಟು ನಗೋಕೆ ಅಂತ ಬಂದಿರೋದು ಅಂತಾಳೆ. ಆ ಮೀನಾ ಜೊತೆ ಫೋನಲ್ಲಿ ಮಾತಾಡಿ ನನ್ನ ವಿಷಯನೆಲ್ಲ ತಿಳ್ಕೊತಾರೆ. ಎಲ್ಲ ರತಿ ಮದನಿಂದ ನಾನು ತಲೆ ಎತ್ಕೊಂಡು ಓಡಾಡದೇ ಇರೋ ಆಯಿತು ಅಂತ ಬೈಕೋತಿರ್ತಾಳೆ ಶಾಂತಿ. ಆ ರತಿ ಮದನ್ನ ಕ್ಲಾಸಲ್ಲಿ ಸೇರಿಸಿದ್ಕೆ ನನಗಿದೆಲ್ಲ ಆಗಬೇಕಾದದ್ದೇ ಅಂತಾಳೆ. ಆಗ ಕಸ್ತೂರಿ, ಏನು ಶಾಂತಿ ಊಟ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿದೀಯಾ ಅಂತಾಳೆ. ಇಲ್ಲ ಇಲ್ಲ, ಆ ಪಾರ್ಲರ್ನವಳು ಮನೇಲಿ ಅಡುಗೆ ಮಾಡ್ತಾಳಲ್ಲ, ಉಪ್ಪು ಖಾರ ಏನೂ ಇರಲ್ಲ, ಅದು ಹೀಗೆ ಇರುತ್ತೆ, ನೀನು ಊಟ ಮಾಡು ಅಂತಾಳೆ ಶಾಂತಿ. ಈ ಕಡೆ ರತಿ ಮನೆಯಲ್ಲಿ ಮಾತುಕತೆಗೆ ಅಂತ ಮೇಲೋದವರು ಯಾರು ಕೆಳಗಡೆ ಬಂದಿರೋಲ್ಲ. ಆಗ ಚೇತ, ಏನ್ ಸೂರ್ಯ ತುಂಬ ಹೊತ್ತಾಯ್ತು ಸದ್ದೇ ಇಲ್ವಲ್ಲೋ, ಒಬ್ರಿಗೊಬ್ರು ಕಚ್ಚಾಡ್ಕೊಂಡು ಅಲ್ಲೇ ಸತ್ಕಿತ್ತೋದ್ರ ಹೇಗೆ ಅಂತಾನೆ. ಏಯ್, ಒಬ್ರಿಗೊಬ್ರು ಕಚ್ಚಾಡಿದ್ರೆ ಅವ್ರು ಸತ್ತೋಗ್ತಾರೇನೋ, ಜಗಳ ಆಡಿದ್ರೆ ಸದ್ದಾಗ್ಬೇಕಿತ್ತಲ್ವಾ, ಸ್ವಲ್ಪ ಹೊತ್ತಿರು ಬಂದ್ಬಿಡ್ತಾರೆ ಅಂತಾನೆ ಸೂರ್ಯ. ರೋಹಿಣಿ ಬಾಗ್ಲತ್ರ ಕಿವಿಗೊಟ್ಕೊಂಡು ಕೇಳಿಸ್ಕೊತಿದ್ದೋಳು ಒಳಗ್ ಬರ್ತಾಳೆ. ರೋಹಿಣಿ ಏನಾಯ್ತು ಅಂತ ಮನೋಜ್ ಕೇಳ್ತಾನೆ. ಏನಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ ಮನೋಜ್ ಅಂತಾಳೆ ರೋಹಿಣಿ. ನಾನು ಅನ್ಕೊಂಡ ಹಾಗೆ ಇಲ್ಲಿ ದೊಡ್ಡ ಜಗಳನೇ ಆಗುತ್ತೆ, ನಮ್ ಕೈಲೇ ಆಗ್ಲಿಲ್ಲ, ಇನ್ನು ಈ ಸೂರ್ಯ ಬಂದು ಸರಿಪಡಿಸ್ಬಿಡ್ತಾನಾ, ಅವ್ನ್ ಕಾಲಿಟ್ ಕಡೆಲೆಲ್ಲ ಇನ್ನೂ ಪ್ರಾಬ್ಲಮ್ ಜಾಸ್ತಿನೇ ಆಗುತ್ತೆ. ಇಲ್ಲಿ ಕೇಳು ರೋಹಿಣಿ, ಯಾವುದೇ ಕಾರಣಕ್ಕೂ ಈ ಸಮಸ್ಯೆ ಅಂತೂ ಮುಗಿಯೋದೇ ಇಲ್ಲ ಅಂತಾನೆ. ಮತ್ತೆ ಅವನಿರೋ ಪೊಸಿಷನ್ನ ನೆನೆಸ್ಕೊಂಡು ಅಯ್ಯಯ್ಯೋ ನನ್ನನ್ನು ಹೇಗೆ ಬಿಡ್ತಾರೆ ಅಂತಾನೆ. ಸ್ವಲ್ಪ ಹೊತ್ತಾದ್ರೂ ಸುಮ್ಮನಿರಿ ಅಂತ ರೋಹಿಣಿ ಮನೋಜ್ಗೆ ರೇಗ ಹೋಗ್ತಾಳೆ. ಅಯ್ಯಯ್ಯೋ ಏನು ನಡೆಯುತ್ತೆ ಅಂತ ಗೊತ್ತಾಗ್ತಿಲ್ವೇ ಅಂತಾನೆ ಮನೋಜ್. ಈ ಕಡೆ ಮಾತುಕತೆಗೆ ಅಂತ ರತಿ ಮದನ್ ಮನೆಯವರು ಮೇಲೋಗಿದ್ದವರು ಕೆಳಗೆ ಬರ್ತಾರೆ ನಗ್ನಗ್ತಾ. ಪರವಾಗಿಲ್ಲ ಬೀಗ್ರೆ, ಹೀಗೆಲ್ಲ ಆದಾಗ ಕೋಪ ಬರೋದು ಸಹಜ ಅಲ್ವಾ ಅಂತಿರ್ತಾರೆ. ಇಲ್ಲ ಬೀಗ್ರೆ, ಆರಂಭದಲ್ಲೇ ನಾನು ಸರಿಯಾಗಿ ಮಾತಾಡಬೇಕಾಗಿತ್ತು, ನಂದೇ ತಪ್ಪು ಅಂತ ಮದನ್ ಮನೆಯವ್ರು ಹೇಳ್ತಾರೆ. ಅವರೆಲ್ಲ ಚೆನ್ನಾಗಾಗಿದ್ ನೋಡಿ ರತಿ ಮತ್ತೆ ಮದನ್ಗೆ ತುಂಬ ಖುಷಿಯಾಗುತ್ತೆ. ಇಲ್ಲ ಬೀಗ್ರೆ, ನಿಮ್ಮ ಕೋಪ ನ್ಯಾಯವಾದದ್ದು ಅಂತ ರತಿ ಮನೆಯವ್ರು ಹೇಳ್ತಿರ್ತಾರೆ. ಹೇಗಾದ್ರೂ ಆಗಲಿ ನೀವು ಎಣ್ಣೆತ್ತವರು ಅಂತ ಮದನ್ ಅಪ್ಪ ಹೇಳ್ತಿರ್ತಾರೆ. ನಾನು ನಿಮ್ಮನ್ನ ಅರ್ಥ ಮಾಡ್ಕೋಬೇಕಾಗಿತ್ತು, ನನ್ನನ್ನು ಕ್ಷಮಿಸ್ಬಿಡಿ ಅಂತ ಮದನ್ ತಂದೆ ಹೇಳ್ತಿರ್ತಾರೆ. ಇಲ್ಲ ಬೀಗ್ರೆ, ನನಗೂ ಗೊತ್ತಿಲ್ಲದೆ ಹಾಗೆ ಮಾತಾಡ್ಬಿಟ್ಟೆ, ನನ್ನನ್ನು ಕ್ಷಮಿಸಿ ಅಂತ ರತಿ ಅಪ್ಪ ಕೇಳ್ಕೊತಿರ್ತಾರೆ.
ಆಗ ಚೇತ, ಏನಪ್ಪ ಸೂರ್ಯ, ಮೇಲೋಗ್ಬೇಕಾದ್ರೆ ಇಬ್ಬರು ಕತ್ತಿ ಇಟ್ಕೊಂಡು ಇಂಥ ಎಫೆಕ್ಟ್ ಕೊಟ್ಟೋದ್ರು, ಕೆಳಗೆ ಬರಬೇಕಾದ್ರೆ ವಿಕ್ರಮ ಬೇತಾಳಂತರ ಇಬ್ಬರು ಬರ್ತಾ ಇಷ್ಟೊಂದು ಪ್ರೀತಿ ಇಟ್ಕೊಂಡು ಬರ್ತಿದಾರಲ್ಲ ಅಂತಾನೆ.
ಜೊತೆನಲ್ಲೇ
ಏನೋ ಎಲ್ಲ ಒಳ್ಳೇದಾದರೆ ಸರಿನಪ್ಪ ಅಂತಿರುವಾಗ ಎಲ್ಲರೂ ಖುಷಿ ಪಡ್ತಾ ಸಂತೋಷದಿಂದ ಒಬ್ರಿಗೊಬ್ರು ಮಾತಾಡ್ಕೋತಿರ್ತಾರೆ. ಆ ಮಾತುಗಳನ್ನೆಲ್ಲ ರೋಹಿಣಿ ಕೇಳಿಸ್ಕೊಂಡು ಮನೋಜ್ ಮನೋಜ್ ಕಥೆಲೊಂದು ಟ್ವಿಸ್ಟ್ ಅನ್ಕೊಂಡು ಓಡ್ಬರ್ತಾಳೆ. ಏನೇನು ರೋಹಿಣಿ, ಯಾರು ಔಟಾದ್ರು ಅಂತ ಕೇಳ್ತಾನೆ. ನಾವೇ ಔಟಾಗಿದ್ದು ಅಂತಾಳೆ ರೋಹಿಣಿ. ಹೌದಾ ಅಂತಾನೆ ಮನೋಜ್. ಹೌದು ಮನೋಜ್, ಅವರೆಲ್ಲ ಕಾಂಪ್ರಮೈಸ್ ಆಗ್ಬಿಟ್ರು ಅಂತಾಳೆ. ಹೌದಾ ಅಂತ ಮನೋಜ್ ಕೇಳ್ತಾನೆ. ಈ ಕಡೆ ಎರಡು ಮನೆಯವರು ನಗ್ನಗ್ತಾ ಖುಷಿ ಪಡ್ತಾ ಅವ್ರಿಗವರೇ ಮಾತಾಡ್ಸ್ಕೊತಿರ್ತಾರೆ. ಸರ್ ನಾವು ಇದ್ದೀವಿ ಸರ್, ನಮ್ಮ ಕಡೆ ಸ್ವಲ್ಪ ಗಮನ ಕೊಡಿ ಅಂತ ಕೇಳ್ತಾನೆ ಸೂರ್ಯ. ತಮ್ಮ ನೀನು ಹೇಳಿದ್ ಸರಿಯಪ್ಪ, ಕೋಪದಲ್ಲಿ ಸ್ವಲ್ಪ ಅವಸರ ಪಟ್ಬಿಟ್ವಿ ನಾವು, ಕೂತ್ಕೊಂಡು ಮಾತಾಡಿದರೆ ಎಲ್ಲ ಮುಗೀತಿತ್ತು, ಇದರಲ್ಲಿ ಯಾರು ತಪ್ಪು ಅಂತ ಹೇಗೆ ಹೇಳೋಕ್ಕಾಗುತ್ತೆ? ಈಗಿನ ಕಾಲದ ಮಕ್ಕಳು ಲವ್ ಮಾಡೋದೆಲ್ಲ ಸಾಮಾನ್ಯ, ಯೋಚನೆ ಮಾಡಿ ನಾವೇ ನಿರ್ಧಾರ ತಗೋಬೇಕಿತ್ತು. ಮದನ್ ತಂದೆ ಹಾಗಂತಿರುವಾಗ ರತಿ ತಂದೆ ಜಗಳ ಮಾಡಿ ಯಾರಿಗೂ ಏನೂ ಪ್ರಯೋಜನ ಇಲ್ಲ, ಇಬ್ರಿಗೂ ಮದುವೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಅಂತಾನೆ. ಆಗ ಸೂರ್ಯ, ಇದು ನೋಡಿ ಮಾತು ಅಂದರೆ ಕೂತ್ಕೊಂಡು ಮಾತಾಡಿದ್ರೆ ದೇಶದ ಸಮಸ್ಯೆನೇ ಬಗೆಹರಿಯುತ್ತಂತೆ, ಇನ್ನು ಮನೆ ಸಮಸ್ಯೆ ಮುಗಿಯಲ್ವಾ? ಸೂರ್ಯ ಹಾಗಂತಿರುವಾಗಲೇ ರತಿ ತಂದೆ ಹುಡುಗ ಒಳ್ಳೆಯವನಾಗಿರೋದ್ರಿಂದ ನನ್ನ ಮಗಳು ಅವನನ್ನ ಪ್ರೀತಿ ಮಾಡಿದಾಳೆ, ಹುಡುಗಿನೂ ಕೂಡ ಮಂಗಳಕರವಾಗಿದ್ದಾಳೆ ಅಂತ ಮದನ್ ತಂದೆ ಹೇಳ್ತಾರೆ. ನನ್ನ ಮಗ ಸರಿಯಾದ ಹುಡುಗಿನೇ ಆರಿಸಿದ್ದಾರೆ ಅಂತಾರೆ. ಸೂರ್ಯ, ನೀನು ಹೇಳ್ತಿರೋ ಹಾಗೆ ಒಳ್ಳೆ ತೀರ್ಮಾನನೇ ಕೊಟ್ಟೆಯಪ್ಪ, ತುಂಬ ಸಂತೋಷ ಆಗ್ತಿದೆ ಅಂತ ರತಿ ತಂದೆ ಹೇಳ್ತಾರೆ. ಸರ್ ಅದನ್ನೆಲ್ಲ ಬಿಡಿ ಸರ್, ಮಕ್ಕಳ ಜೀವನ ತುಂಬ ಮುಖ್ಯ ಅಲ್ವಾ ಅಂತಾನೆ ಸೂರ್ಯ. ಮದನ್, ಅಣ್ಣ ನಿಮ್ಮನ್ನ ಯಾವತ್ತೂ ಮರೆಯಲ್ಲ, ತುಂಬ thanks ಅಣ್ಣ ಅಂತ ಹೇಳ್ತಾನೆ. ಹಾಗೆ ರತಿನೂ ಕೂಡ ಅಣ್ಣ ನಿಮಗೆ ತುಂಬ thanks ಅಂತ ಹೇಳ್ತಾಳೆ. ಆಗ ಮೀನಾ, ರತಿ ಹೆತ್ತವರು ನಿಮಗೋಸ್ಕರನೇ ಬಂದಿದ್ದಾರೆ, ನೀವು ಅವ್ರು ಹೇಳ್ದಾಗ ಕೇಳಬೇಕು ಅಂತಾಳೆ. ರತಿ ಹ್ಞೂ ಅಂತ ಹೇಳ್ತಾಳೆ. ಆಗ ಸೂರ್ಯ, ಇನ್ಮೇಲೆ ಕದ್ದು ಮುಚ್ಚಿ ಡ್ಯಾನ್ಸ್ ಮಾಡೋದೆಲ್ಲ ಬೇಡ, ನಿಮ್ಮಿಬ್ರು ಆಟಕ್ಕೆ ಎರಡು ಕುಟುಂಬನೇ ಆಡಿ ಅದ್ರೋದ್ರು ಅಂತಾನೆ. ಆಗ ಎಲ್ಲರೂ ನಗ್ತಿರ್ತಾರೆ. ತುಂಬಾ ಸಂತೋಷನಪ್ಪ, ನೀನ್ ತುಂಬಾ ನ್ಯಾಯವಾದಿ, ಆದ್ರೆ ನಿಮ್ಮಣ್ಣ ತಪ್ಪಾದ ವ್ಯಕ್ತಿ ಅಂತಾರೆ. ಇನ್ನು ನಮ್ಮಣ್ಣನ ಅಂತ ಸೂರ್ಯ ಕೇಳ್ತಾನೆ. ಹೌದಪ್ಪ, ಅವನೇನ್ ಮಾಡ್ದ ಗೊತ್ತಾ ನಿನ್ಗೆ ಅಂತಿರೋವಾಗ ರೋಹಿಣಿ ಅದನ್ನೆಲ್ಲ ಕೇಳಿಸ್ಕೊಂಡು ಮನೋಜ್ ಹತ್ರ ಓಡ್ ಬರ್ತಾಳೆ. ಏನಾಯ್ತು ಅಂತಾನೆ ಮನೋಜ್. ಮನೋಜ್ ಮನೋಜ್ ನಮ್ಮ ಬಗ್ಗೆನೇ ಮಾತಾಡ್ತಿದ್ದಾರೆ ಅಂತಾಳೆ. ಆಗ ಮನೋಜ್, ಹೋಯ್ತು ಹೋಯ್ತು, ನಮ್ಮ ಮಾನ ಮರ್ಯಾದೆ ಎಲ್ಲ ಹೋಯ್ತು, ನಾವಿರೋದೇನಾದ್ರೂ ಅವನು ಗೊತ್ತಾದ್ರೆ ಎಲ್ಲ ಮುಗೀತು ಅಂತ ಅಂತಿರ್ತಾನೆ. ಏನ್ ಹೇಳ್ತಿದ್ದೀರಾ ಸರ್, ಅವನೇನ್ ಮಾಡ್ದ ಅಂತ ಸೂರ್ಯ ಕೇಳ್ತಾನೆ. ಸ್ವಲ್ಪ ಹೊತ್ತಿಗೆ ಮುಂಚೆ ಅವನು ಹೆಂಡತಿ ಇಲ್ಲಿಗೆ ಬಂದಿದ್ರಪ್ಪ, ಈ ಸಮಸ್ಯೆನ ಬಗೆಹರಿಸ್ತೀವಿ ಅಂತ ಹೇಳಿದ್ರು, ಅಲ್ಲಿ ನೋಡಿ ಆ ರೂಮಲ್ಲಿ ಇದ್ದಾರೆ ಅಂತ ಹೇಳ್ತಾರೆ. ಬಾರಪ್ಪ ಬೀಗ ತೆಗೀರಿ ಅಂತ ಹೇಳ್ತಾರೆ ಅವರು. ಈ ಕಡೆ ಮದನ್ ತಂದೆ, ಸೊಸೆ ಬಾರಮ್ಮ, ಇನ್ಮೇಲೆ ನೀವನ್ನ ನೀನೇ ನೋಡ್ಕೋಬೇಕು ಅಂತ ಹೇಳ್ತಿರ್ತಾರೆ. ಎಲ್ರು ರೂಮ್ಗೋಗಿ ನೋಡ್ತಾರೆ. ಮನೋಜನ ಕಟಾಕಿರೋದ್ ನೋಡಿ ಮನೋಜನ ಕಟಾಕಿರೋದ್ ನೋಡಿ ಅಯ್ಯೋ ಏನಿದು ಈ ತರ ಕಟಾಕ್ಬಿಟ್ಟಿದ್ದೀರಲ್ಲ ಅಂತ ಸೂರ್ಯ ಬಿಚ್ಚೋಕ್ ಹೋಗ್ತಾನೆ. ಆಗ ಎಲ್ರೂ ಸೇರಿ ಅವನ ಜೊತೆ ಬಿಚ್ಚುತ್ತಾರೆ. ಎತ್ತಿ ಸರ್, ಎತ್ ನಿಲ್ಸಿ ಅಂತ ಚೇರ್ನ ಎತ್ ನಿಲ್ಲಿಸ್ತಾರೆ. ಯಾಕೆ ಸರ್ ಈ ಥರ ಕಟ್ಟಾಕಿದ್ದೀರಾ ಅಂತ ಸೂರ್ಯ ಕೇಳ್ತಾನೆ. ಅವ್ನು ಹೇಳಿದ ಮಾತಿಗೆ ಇನ್ನೇಕ್ ಸರ್ ಕಟ್ಟಾಕ್ತಾರೆ ಅಂತ ಒಬ್ರು ಹೇಳ್ತಾರೆ. ಅಂಥದ್ದೇನು ಹೇಳ್ದ ಅಂತ ಸೂರ್ಯ ಕೇಳ್ತಾನೆ. ಆಗ ರತಿ ತಂದೆ, ಅಲ್ಲಪ್ಪ ಸೂರ್ಯ, ನೀನು ಒಳ್ಳೆ ಮಾತಾಡಿ ಎರಡು ಕುಟುಂಬನ ಸೇರಿಸ್ದೆ, ಆದರೆ ಇವನು ಕೊಟ್ಟ ಸೊಲ್ಯೂಷನ್ ಏನು ಅಂತ ಗೊತ್ತೇನಪ್ಪ? ನಾವು ದುಡ್ಡು ಕೊಡ್ತೀವಿ, ಈ ಹುಡುಗಿ ಗರ್ಭದಲ್ಲಿರೋ ಮಗುನ ತೆಗೆಸ್ಬಿಡಿ ಅಂತ ಹೇಳ್ದ ಅಂತಾರೆ. ರೋಹಿಣಿ ಮನೋಜ್ ಒಬ್ರಿಗೊಬ್ರು ಮುಖ ನೋಡ್ಕೋತಾರೆ, ತಲೆ ತಗ್ಗಿಸ್ತಾರೆ. ನಿಮ್ಗೆ ಎಷ್ಟು ಬೇಕು ದುಡ್ಡು ಕೇಳಿ ಮಗುನ ತೆಗಿಸ್ಬಿಡಿ ಎಂದವ್ರನ್ನ ಕಟ್ಟಾಕ್ತೆ ಇನ್ನೇನು ಮಾಡಬೇಕಿತ್ತು ಅಂತಾರೆ ಅವರು. ನೀವು ಮಾಡಿದ್ರಲ್ಲಿ ತಪ್ಪೇನೂ ಇಲ್ಲ ಅಣ್ಣ ಅಂತ ಸೂರ್ಯ ಹೇಳ್ತಾನೆ. ರೋಹಿಣಿ, ಏನಿದು ಇವ್ರು ಈ ಥರ ಮಾತಾಡ್ತಿದ್ದಾರಲ್ಲ ಹಾಗಂತ ಮೀನಾ ಕೇಳ್ತಾಳೆ. ಆಗ ರತಿ ಪೇರೆಂಟ್ಸ್ ಹೇಳ್ತಾರೆ, ಇದನ್ನ ಈ ಹುಡುಗಿನೂ ಸೇರಿನೇ ಅಮ್ಮ ಹೇಳಿದ್ದು ಅಂತಾರೆ. ಏನ್ ರೋಹಿಣಿ ಇದು ಅಂತ ಮೀನಾ ಕೇಳ್ತಾಳೆ. ಅತ್ತೆನ ಕಾಪಾಡಬೇಕು ಅಂತ ಹೀಗೆಲ್ಲ ಮಾಡಿದ್ವಿ ಅಂತಾಳೆ ರೋಹಿಣಿ. ಆಗ ಸೂರ್ಯ, ಏಯ್ ಏನು ನೀನು ಎಲ್ಲ ತಿಳಿದಿರೋನಲ್ವಾ ನೀನು, ಮಾನವೀಯತೆನೂ ಇಲ್ಲದೇನೋ ಹಾಗೆ ಮಾತಾಡಿದ್ಯಲ್ಲ ಅಂತಾನೆ. ಸರ್ ಸಾರಿ ಸರ್, ನಮ್ಮ ಮನೆಯಲ್ಲಿ ತುಂಬ ಓದ್ಕೊಂಡಿರೋ ನೀವನೇನೆ, ಹಾಗೇನೆ ನಮ್ಮ ಮನೆಯಲ್ಲಿ ಬುದ್ಧಿ ಕಮ್ಮಿ ಇರೋನು ಇವನೇನೆ, ಏನೋ ಮಾತಾಡಬಾರ್ದು ಮಾತಾಡ್ಬಿಟ್ಟಿದ್ದಾನೆ ಸರ್, ಕ್ಷಮಿಸಿ ಸರ್ ಹಾಗಂತ ಸೂರ್ಯ ರತಿ ತಂದೆನ ಕೇಳ್ಕೊತಾನೆ. ತಗೊಳಮ್ಮ ನಿನ್ ಬ್ಯಾಗು ಅಂತ ರತಿ ತಂದೆ ರೋಹಿಣಿ ಕೈಗೆ ಅವಳು ಬ್ಯಾಂಡ್ ಬ್ಯಾಗ್ನ ಕೊಡ್ತಾರೆ. ಹೊರಡಿ ನೀವು ಅಂತ ಹೇಳುವಾಗ ರೋಹಿಣಿ ಮನೋಜ್ ಹೊರಗಡೆ ಬರ್ತಾರೆ. ಸರ್ ಇವರೇನೋ ತಪ್ಪಾಗಿ ಮಾತಾಡ್ಬಿಟ್ಟಿದ್ದಾರೆ, ಕ್ಷಮಿಸ್ಬಿಡಿ ಸರ್ ಅಂತ ಸೂರ್ಯ ಮತ್ತೆ ಕೇಳ್ಕೊತಾನೆ. ನಿಮ್ಮ ಸಮಸ್ಯೆ ಎಲ್ಲ ಬಗೆಹರಿತಲ್ವಾ ಸರ್, ನಾವಿನ್ನು ಹೊರಡ್ತೀವಿ ಅಂತಾನೆ. ಆಗ್ಲಪ್ಪ, ತುಂಬ ಥ್ಯಾಂಕ್ಸಪ್ಪ ನಿಮಗೆ, ಆದರೆ ಇವನನ್ನು ಮಾತ್ರ ಹೊರಗಡೆ ಎಲ್ಲೂ ಮಾತಾಡೋಕೆ ಬಿಡಬೇಡ್ರಪ್ಪ, ಇವನು ಇದೇ ರೀತಿ ದಿಕ್ತಪ್ಪಿ ಯಾರ ಜೊತೆನಾದರೂ ಮಾತಾಡಿದರೆ ಮುಂದೆ ನೀವು ಹಾಸ್ಪಿಟ್ಲಿಗೆ ಸೇರ್ಬೇಕಾಗುತ್ತೆ ಅಂತಾರೆ. ಸರಿ ಸರ್, ನಾನು ನೋಡ್ಕೋತೀನಿ ಅಂತಾನೆ ಸೂರ್ಯ.
ನವೀನ್ ಬರ್ತೀವಿ ಅಂತ ಸೂರ್ಯ, ಮೀನಾ, ರೋಹಿಣಿ, ಮನೋಜ್ ಎಲ್ಲರೂ ಅಲ್ಲಿಂದ ಹೊರಡ್ತಾರೆ. ಹೊರಗೆ ಬಂದಮೇಲೆ ಸೂರ್ಯ, ಏಯ್ ನಾನು ಈ ಸಮಸ್ಯೆನ ಬಗೆಹರಿಸ್ತೀನಿ ಅಂತ ಹೇಳಿದ್ನಲ್ವೇನೋ, ನೀನು ಯಾಕೋ ಇಲ್ಲಿಗೆ ಬಂದೆ ಅಂತಾನೆ. ಇಲ್ಲಿ ಬಂದು ಲೂಟ್ ಥರ ಬೇರೆ ಮಾತಾಡಿದೀಯಾ, ನಿನ್ನನ್ನು ಅವರು ಸುಮ್ಮನೆ ಬಿಟ್ಟಿದ್ದೆ ಹೆಚ್ಚು, ಇಷ್ಟೊತ್ತಿಗಾಗಲೇ ನೀನು ಫೋಟೋದಲ್ಲಿ ಇರಬೇಕಾಗಿತ್ತು ಅಂತಾನೆ. ಲೇ ಸೂರ್ಯ, ನಾನು ಬೇಕು ಅಂತ ಮಾತಾಡಿಲ್ವೋ, ರೋಹಿಣಿನೇ ಅಮ್ಮನ್ಗೆ ಇದರಿಂದ ಒಳ್ಳೇದಾಯ್ತು ಅಂತ ಐಡಿಯಾ ಕೊಟ್ಲು ಅಂತಾನೆ. ಆಗ ಚೇತ ಒಳ್ಳೆ ಐಡಿಯಾನೇ ಕೊಟ್ಟಿದ್ದಾರೆ, ಸೂರ್ಯ ಏನಾದರೂ ಸರಿಯಾದ ಸಮಯಕ್ಕೆ ಅಲ್ಲಿಗೆ ಬಂದಿರ್ಲಿಲ್ಲ ಅಂದಿದ್ರೆ ಇಷ್ಟೊತ್ತಿಗಾಗಲೇ ಏನಾಗ್ತಿತ್ತೋ ಏನೋ ಅಂತಾನೆ. ಏನಮ್ಮ ಪಾರ್ಲರಮ್ಮ, ನೀನು ದೊಡ್ಡ ಬುದ್ಧಿವಂತೆ ಅನ್ಕೊಂಡ್ಬಿಟ್ಟಿದೀಯಾ, ಈಗಾಗಲೇ ನಿನ್ ಮೇಲಿನ ಕ್ರೈಮ್ ರೇಟ್ಗಳು ಜಾಸ್ತಿ ಆಗ್ತಿವೆ, ಈಗ ಇದ್ರ ಜೊತೆಗೆ ಅವನನ್ನು ಬೇರೆ ಸೇರಿಸ್ಕೊಂಡಿದೀಯಾ ಅಂತಾನೆ. ಆಗ ಮೀನಾ, ಏನ್ ರೋಹಿಣಿಯವರೇ ಇದು, ಎರಡು ಕುಟುಂಬನ ಸೇರ್ಸೋದ್ ಬಿಟ್ಟು ಒಂದು ಜೀವನೇ ಕೊಲ್ಲೋ ಮಾತಾಡಿದಿರಲ್ಲ ಅಂತಾಳೆ. ಈ ವಿಷಯ ಏನಾದರೂ ಅತ್ತೆಗೆ ಗೊತ್ತಾದ್ರೆ ಅವ್ರಿನ್ನೂ ಕೋಪ ಮಾಡ್ಕೋತಾರೆ ಅಂತಾಳೆ. ಆಗ ಮನೋಜ, ಏ ಸೂರ್ಯ, ಈ ವಿಷಯನ ಮನೇಲಿ ಯಾರಿಗೂ ಗೊತ್ತಾಗ್ದಿರೋ ಹಾಗೆ ನೋಡ್ಕೊಳ್ಳೋ, ಗೊತ್ತಾದ್ರೆ ಎಲ್ಲರೂ ನನ್ನ ಆಡ್ಕೋತಾರೆ ಕಣೋ, ನನ್ನ ಮರ್ಯಾದೆ ಹೋಗುತ್ತೆ ಕಣೋ, ಅದನ್ನ ನೀನು ಇಲ್ಲಿ ಬರೋಕ್ಕೂ ಮುಂಚೆ ಯೋಚನೆ ಮಾಡಬೇಕಿತ್ತು ಕಣೋ ಅಂತಾನೆ ಸೂರ್ಯ. ಹೇಳ್ಬೇಡ್ವೋ ಅಂತ ಮನೋಜ್ ಮತ್ತೆ ಕೇಳ್ಕೊತಾನೆ. ಏಯ್ ನೀನು ಹೇಳಿದ್ದೇನಾದ್ರೂ ಹೇಳಿದ್ರೆ ನನಗೆ ಮರ್ಯಾದೆ ಹೋಗುತ್ತೆ, ಸುಮ್ಮನಿರು ಅಂತಾನೆ ಸೂರ್ಯ. ನಾನು ಯಾರಿಗೂ ಹೇಳಲ್ಲ, ಮೊದಲು ನೀನು ಯಾರಿಗೂ ಹೇಳ್ಬೇಡ ಬಾ ಅಂತಾನೆ. ನನ್ನ ಬಗ್ಗೆನೇ ಹೇಳ್ಬಿಟ್ರಲ್ವಾ ಅವ್ರ ಜೊತೆ ಅಂತೇಳಿ ರೋಹಿಣಿ ಮನೋಜ್ಗೊಂದು ಹೊಡೆದು ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.